4500 ವರ್ಷಗಳ ಹಿಂದೆ ಯಂತ್ರಗಳು ಇರಲಿಲ್ಲ, ಕ್ರೇನ್ಗಳಿವೆ ಅಂತ ಕಲ್ಪನೆಯೂ ಇರಲಿಲ್ಲ. ಆದರೆ ಆ ಕಾಲದ ಇಂಜಿನಿಯರ್ಗಳು ಒಂದು ಅಸಾಧ್ಯವಾದ ಕೆಲಸ ಮಾಡಿದ್ದಾರೆ. ಒಂದು ಕಟ್ಟಡ, ಇಂದಿನ ತಂತ್ರಜ್ಞಾನಕ್ಕೂ ಪುನರಾವರ್ತಿಸಲಾಗದ ಅದ್ಭುತ ಪಿರಮಿಡ್. ಅವರು ಇದನ್ನು ಹೇಗೆ ನಿರ್ಮಿಸಿದರು? ಒಂದು ಕಲ್ಲು 80 ಟನ್ ತೂಕ. 80 ಟನ್ ಇಂದಿನ ಕ್ರೇನ್ಗಳಿಗೂ ಎತ್ತಲು ಹಗ್ಗು ತೀರಿಸುವಷ್ಟು ಭಾರ. ಆಗ 4500 ವರ್ಷಗಳ ಹಿಂದೆ ಅವರು ಇವುಗಳನ್ನು ಎಷ್ಟು ದೂರದಿಂದ ತಂದರು? ಹೇಗೆ ಎತ್ತಿದರು? ಯಾವುದೇ ನಕ್ಷೆ ಇಲ್ಲ, ಯಾವುದೇ ಯಂತ್ರಗಳಿಲ್ಲ. ಆದರೆ ಕೆಲಸ ಪರಿಪೂರ್ಣ. ಈ ಪಿರಮಿಡ್ 2 ಮಿಲಿಯನ್ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಪ್ರತಿಯೊಂದು ಕಲ್ಲು ಮಿಲಿಮೀಟರ್ ಮಟ್ಟಕ್ಕೆ ಪರ್ಫೆಕ್ಟ್ಲಿ ಫಿಟ್. ಇಂದಿನ ಇಂಜಿನಿಯರ್ಗಳೇ ಹೇಳುತ್ತಾರೆ, ಇಂತಹ ಪ್ರೆಸಿಷನ್ ಅಡ್ವಾನ್ಸ್ಡ್ ಟೂಲ್ಸ್ ಇಲ್ಲದೆ ಅಸಾಧ್ಯ. ಒಂದು ಥಿಯರಿ ಹೇಳುತ್ತದೆ, ಅವರು ಕಲ್ಲುಗಳನ್ನು ನೀರಿನ ಮೇಲೆ ಸ್ಲೈಡ್ ಮಾಡಿದರು. ಮತ್ತೊಂದು ಥಿಯರಿ ಹೇಳುತ್ತದೆ, ಲೆವರ್ ಮತ್ತು ಪುಲ್ಲಿ ಸಿಸ್ಟಮ್. ಆದರೆ ಒಂದು ಶಾಕಿಂಗ್ ಥಿಯರಿ ಇದೆ. ಅವರು ಶಬ್ದ ಕಂಪನಗಳ ಶಕ್ತಿ ಬಳಸಿ ಕಲ್ಲುಗಳನ್ನು ಗಾಳಿಯಲ್ಲಿ ತೇಲಿಸಿದರೆ ಕಲ್ಲುಗಳು ಲಿಟ್ರಲಿ ಹಾರುತ್ತಿದ್ದರೆ. ಹಳೆಯ ಗ್ರಂಥಗಳಲ್ಲಿ ಹೇಕ ಎನ್ನುವ ಒಂದು ರಹಸ್ಯ ಶಕ್ತಿ ಕುರಿತು ಉಲ್ಲೇಖ ಇದೆ. ಮಾನವನ ನಿಯಂತ್ರಣಕ್ಕೆ ಬಾರದ ಎನರ್ಜಿ, ಇಂದಿನ ವಿಜ್ಞಾನಕ್ಕೂ ಅರ್ಥವಾಗದ ತಂತ್ರ. ಅವರು ಆ ಶಕ್ತಿಯನ್ನು ಹಿಡಿದರೇನು? ಇಂದು ಇದೇ ಗಾತ್ರದ ಪಿರಮಿಡ್ ಕಟ್ಟಬೇಕೆಂದರೆ 5000 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಮತ್ತು 100 ವರ್ಷಗಳು ಬೇಕಾಗುತ್ತದೆ. ಆಗ ಪ್ರಿಮಿಟಿವ್ ಕಾಲದಲ್ಲಿ ಏನು ಅವರ ಬಳಿ ಇತ್ತು? ನಮ್ಮ ಬಳಿ ಇಂದು ಇರದ್ದೇನು? ಉತ್ತರಗಳು ಇನ್ನೂ ಮರಳಿನಡಿ ಹೂತು ಹೋಗಿವೆ. ಮತ್ತು ಸತ್ಯ ಹೊರಬರುವ ತನಕ ಪಿರಮಿಡ್ಗಳು ಮಾನವ ಇತಿಹಾಸದ ಅತ್ಯಂತ ದೊಡ್ಡ ರಹಸ್ಯವೇ. ನಿಜವಾಗಿ ಈ ಅದ್ಭುತವನ್ನು ಮಾನವರೇ ನಿರ್ಮಿಸಿದರಾ ಅಥವಾ ಯಾರೋ ಅಜ್ಞಾತ ಶಕ್ತಿ ಸಹಾಯ ಮಾಡಿತೆ? ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ಕ್ಲಿಕ್ ನಮ್ಗೆ ತುಂಬಾ ಸಪೋರ್ಟ್. ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಬೆಲ್ ಐಕನ್ನ ಆನ್ ಮಾಡಿ.